ಯಾವುದೇ ಒಂದು ಧರ್ಮ ಅನ್ನಿಸ್ಕೋಬೇಕಾದ್ರೆ ಅದಕ್ಕೆ ತನ್ನದೇ ಆದಂಥ ಸಿದ್ಧಾಂತ ಇರಬೇಕು. ಮೊದಲನೇದು ಸಿದ್ಧಾಂತ, ಮೆಟಾಫಿಸಿಕ್ಸ್ ಅಂತ ಕರೀತಾರೆ ಇದಕ್ಕೆ. ಫಿಸಿಕ್ಸ್ ಅಂತಂದರೆ ಭೌತಶಾಸ್ತ್ರ, ಅಂದರೆ ಈ ಭೌತಶಾಸ್ತ್ರವನ್ನು ಮೀರಿದ್ದು ಮೆಟಾಫಿಸಿಕ್ಸ್. ಈ ಮೊದಲನೇದು ಮೆಟಾಫಿಸಿಕ್ಸ್ ಇರಬೇಕು ಯಾವುದೇ ಒಂದು ಧರ್ಮಕ್ಕೆ, ಸಿದ್ಧಾಂತ ಇರಬೇಕು. ಅಂದರೆ ಜೀವ, ಜಗತ್ತು, ಈಶ್ವರ ಈ ಮೂರನ್ನ ಕುರಿತು ಮಾತನಾಡ್ತಕ್ಕಂಥದ್ದು ಸಿದ್ಧಾಂತ. ಈ ಜೀವ ಇಲ್ಲಿ ಹೇಗೆ ಬಂತು, ಹೇಗೆ ಬಂತು, ಮುಂದೆ ಇದರ ಸ್ಥಿತಿಗತಿಗಳೇನು ಅನ್ನುವಂಥದ್ದನ್ನೆಲ್ಲ ವಿವರಿಸುತ್ತೆ. ಜೊತೆಗೆ ಜಗತ್ತು ಹೇಗೆ ಸೃಷ್ಟಿಯಾಯಿತು, ಮತ್ತು ಜಗತ್ತಿನ ಬೆಳವಣಿಗೆ ಹೇಗೆ, ಮುಂದೆ ಏನಾಗುತ್ತೆ, ಇಂತಹ ವಿಷಯಗಳನ್ನು ಕೂಡ ಸಿದ್ಧಾಂತ ಮಾತನಾಡುತ್ತೆ. ಜೊತೆಗೆ ಈ ಜೀವ ಜಗತ್ತಿಗೆ ಕಾರಣವಾದಂಥ ಈಶ್ವರ ಅಂದರೆ ಪರಮಾತ್ಮ ಅಂತ ಹೇಳ್ತೇವೆ, ಅಥವಾ ಶರಣರ ಪರಿಭಾಷೆಯಲ್ಲಿ ಹೇಳಬೇಕಾದ್ರೆ ಮಹಾಲಿಂಗ. ಈ ಮಹಾಲಿಂಗದ ಒಂದು ಉತ್ಪತ್ತಿ ಕೂಡ ಹೇಗಾಯಿತು, ಆ ಮಹಾಲಿಂಗದ ಉತ್ಪತ್ತಿಗೆ ಮೂಲ ಏನು, ಈ ಎಲ್ಲವನ್ನೂ ಕುರಿತು ನಾವು ಶರಣರ ವಚನಗಳಲ್ಲಿ ಈ ಎಲ್ಲ ವಿಷಯಗಳನ್ನು ಕುರಿತಾಗಿ ನಾವು ತಿಳ್ಕೊಳ್ಬಹುದು. ಆ ದೃಷ್ಟಿಯಿಂದ ಮೊದಲನೇದು ಸಿದ್ಧಾಂತ. ಯಾವುದೇ ಒಂದು ಧರ್ಮಕ್ಕೆ ಮೊದಲನೇ ಸಿದ್ಧಾಂತ ಇರಬೇಕು. ಸಿದ್ಧಾಂತ ಇಂತಹದ್ದು ಅಂತ ಗೊತ್ತಾದ ಮೇಲೆ ಸಾಧನೆ, ಎರಡನೇದು ಸಾಧನೆ. ಅಂದರೆ ಆ ಸಿದ್ಧಾಂತವನ್ನು ನಾವು ನಿರ್ದಿಷ್ಟಪಡಿಸ್ಕೊಂಡ್ಮೇಲೆ ಅದೊಂದು ಗುರಿ ಆಯಿತು ನಮಗೆ. ಈ ಜೀವಕ್ಕೆ ಒಂದು ಗುರಿ ಸಿಕ್ತು. ಆ ಗುರಿಯನ್ನು ಮುಟ್ಟೋದಕ್ಕೆ ಒಂದು ಸಾಧನೆ ಬೇಕಾಗ್ತದೆ. ಸಾಧನೆ ಇಲ್ಲದೆ ಯಾವುದೂ ಸಾಧ್ಯ ಇಲ್ಲ. ಈ ಜಗತ್ತಿನಲ್ಲಿ ನೀವೇನನ್ನೇ ಪಡಿಬೇಕಾದರೂ ಕೂಡ ಸಾಧನೆಯನ್ನು ಮಾಡಬೇಕಾಗತ್ತೆ. ಕೆಡಬೇಕಾದ್ರೆ ಯಾವ ಸಾಧನೆ ಬೇಕಾಗಿಲ್ಲ, ಕೆಟ್ಟ ಮಾರ್ಗಕ್ಕೆ ಹೋಗೋದಕ್ಕೆ ಯಾವ ಸಾಧನೆ ಬೇಕಾಗಿಲ್ಲ, ಅಥವಾ ಏನು ಜಗತ್ತನ್ನು ಕೀಳು ಮಾರ್ಗಕ್ಕೆ ತಗೊಂಡೋಗೋದಕ್ಕೆ ಯಾವ ಸಾಧನೆ ಬೇಕಾಗಿಲ್ಲ. ಆದರೆ ಶ್ರೇಷ್ಠ ಮಾರ್ಗಕ್ಕೆ ಹೋಗಬೇಕಾದ್ರೆ, ನಾವು ಪರಮಾತ್ಮನನ್ನು ಮುಟ್ಟಬೇಕಾದ್ರೆ, ಅಥವಾ ನಮ್ಮ ಶರಣರ ಪ್ರಕಾರ ಮೂಲ ಸ್ಥಿತಿಯನ್ನು ಅಥವಾ ಸಾಮರಸ್ಯವನ್ನು ಪಡಿಬೇಕಾದ್ರೆ ಅದಕ್ಕೆ ಸಾಧನೆ ಬೇಕು. ಪ್ರತಿಯೊಂದು ಧರ್ಮಕ್ಕೂ ಕೂಡ ತನ್ನದೇ ಆದಂಥ ಒಂದು ಸಾಧನಾ ಪಥ ಇರುತ್ತೆ, ಸಾಧನಾ ಮಾರ್ಗ ಇರುತ್ತೆ. ಅದು ಎರಡನೇ ಲಕ್ಷಣ ಆಗುತ್ತೆ. ಮೊದಲನೇದು ಸಿದ್ಧಾಂತ, ಎರಡನೇದು ಸಾಧನೆ, ಮೂರನೇದು ದರ್ಶನ. ಅಂದರೆ ಸಾಧನೆಯನ್ನು ಮಾಡುವಾಗ ಸಾಧಕನಿಗೆ ಅನುಭವಗಳ ಆಗ್ತಾ ಆಗ್ತಾ ಹೋಗುತ್ತೆ. ಏನೇನು ಅನುಭವಗಳಾಗುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅನುಭವಗಳಾಗುತ್ತೆ, ಒಂದೊಂದು ಸಿದ್ಧಾಂತದಲ್ಲಿ ಸಾಧನೆಯಲ್ಲಿ ಒಂದೊಂದು ರೀತಿಯ ಅನುಭವಗಳುಂಟಾಗುತ್ತೆ. ಹಾಗೆ ಶರಣ ಮಾರ್ಗದಲ್ಲಿ, ಬಸವತತ್ವದಲ್ಲಿ, BASAVANNA ನವರ ಮಾರ್ಗದಲ್ಲಿ ನಡೆಯುವಾಗ ನಮಗೇನೇನು ದರ್ಶನಗಳಾಗತ್ತೆ, ಅದು ಮೂರನೇದಾಗತ್ತೆ. ದರ್ಶನಗಳು, ದರ್ಶನ ಅಂತ ಕರೀತಾರೆ. ಸಿದ್ಧಾಂತ, ಸಾಧನೆ, ದರ್ಶನ. ಈ ಎಲ್ಲವಕ್ಕೂ ಬಹಳ ಮುಖ್ಯವಾದದ್ದು ನಾಲ್ಕನೇದು ಯಾವುದಪ್ಪ ಅಂದರೆ ಸಂಸ್ಕಾರ. ಅಂದರೆ ಆ ಮಾರ್ಗಕ್ಕೆ ಅವನಿಗೆ ಪ್ರವೇಶ ಸಿಗುತ್ತೆ ಅದರ ಮೂಲಕ.
ನಾವು ಯಾವ ಮಾರ್ಗವನ್ನು ಅನುಸರಿಸ್ತೀವಿ? ಏನು ಲಿಂಗಾಯತ ಧರ್ಮವನ್ನು ಅನುಸರಿಸ್ತೀವ, ಬೌದ್ಧ ಧರ್ಮವನ್ನು ಅನುಸರಿಸ್ತೀವ, ಜೈನ ಧರ್ಮವನ್ನು ಅನುಸರಿಸ್ತೀವ, ಕ್ರೈಸ್ತ ಧರ್ಮವನ್ನು ಅನುಸರಿಸ್ತೀವ? ಇದ್ರ ಮೇರೆಗೆ ಅವನಿಗೆ ಒಂದು ಒಂದು ಪ್ರವೇಶ ಮಾರ್ಗ ಅಂತ ಕರಿತೀವಿ ಅದಕ್ಕೆ. ಅದಕ್ಕೆ ದೀಕ್ಷಾ ಸಂಸ್ಕಾರ ಅಂತ ಕೂಡ ಹೇಳ್ಬೋದು. ಆ ದೀಕ್ಷಾ ಸಂಸ್ಕಾರದ ಮೂಲಕ ಅವನಿಗೊಳಗಡೆ ಪ್ರವೇಶ ಸಿಗುತ್ತೆ. ಇದು ನಾಲ್ಕನೇ ಲಕ್ಷಣ. ನೀವು ಅದನ್ನು ರಕ್ತಗತ ಮಾಡ್ಕೋಬೇಕು. ಮೊದಲನೇದು ಸಿದ್ಧಾಂತ, ಎರಡನೇದು ಸಾಧನೆ, ಮೂರನೇದು ದರ್ಶನ, ನಾಲ್ಕನೇದು ಸಂಸ್ಕಾರ. ಐದನೇದೊಂದಿದೆ ಬಹಳ ಮುಖ್ಯವಾದದ್ದು. ಸಂಸ್ಕಾರ ಪಡ್ಕೊಂಡ್ಮೇಲೆ ಅವನು ಹೇಗೆ ನಡ್ಕೋಬೇಕು, ತಾನು ನಂಬಿದಂತಹ ಸಿದ್ಧಾಂತವನ್ನು ತಾನು ಆತ್ಮ ಆತ್ಮಗತ ಮಾಡ್ಕೋಬೇಕಾದ್ರೆ, ಆ ಸಾಧನಾ ಪಥದಲ್ಲಿ ನಡಿಬೇಕಾದ್ರೆ ಅವನು ಯಾವ ಯಾವ ಶಾಸ್ತ್ರವನ್ನು ಅನುಸರಿಸಬೇಕು, ಯಾವ ಮಾರ್ಗವನ್ನು ಅನುಸರಿಸಬೇಕು, ಅದಕ್ಕೆ ನೀತಿಶಾಸ್ತ್ರ ಅಂತ ಇರ್ತದೆ, ಎಥಿಕ್ಸ್ ಬೇಕು. ಅಂದರೆ ಒಂದೊಂದು ಧರ್ಮದ್ದು ಒಂದೊಂದು ಎಥಿಕ್ಸ್ ಇರ್ತದೆ. ಈಗ ಒಂದು ಧರ್ಮದಲ್ಲಿ ಮಾಂಸ ತಿನ್ನೋದು ತಪ್ಪಲ್ಲ ಅಂದರೆ ಒಂದು ಧರ್ಮದಲ್ಲಿ ಮಾಂಸ ತಿನ್ನೋದು ತಪ್ಪಾಗುತ್ತೆ. ಒಂದು ಧರ್ಮದಲ್ಲಿ ಹೆಣ್ಣನ್ನು ತಾಯಿಯಾಗಿ, ಆಮೇಲೆ ಹೆಣ್ಣನ್ನು ತಂಗಿಯಾಗಿ, ಸಹೋದರಿಯಾಗಿ, ಗುರುವಾಗಿ ಕಂಡ್ರೆ, ಮತ್ತೊಂದು ಧರ್ಮದಲ್ಲಿ ಭೋಗದ ವಸ್ತುವಾಗಿ, ಒಂದು ಧರ್ಮದಲ್ಲಿ ಹೆಣ್ಣಿಗೂ ಕೂಡ ಮೋಕ್ಷ ಇದ್ದರೆ ಇನ್ನೊಂದು ಧರ್ಮದಲ್ಲಿ ಹೆಣ್ಣಿಗೆ ಮೋಕ್ಷವೇ ಇಲ್ಲ. ಈ ಥರ ಇರ್ತದೆ ನೀತಿ. ಅಂದರೆ ಎಥಿಕ್ಸ್ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಆದ್ದರಿಂದ ಐದನೇದು ನೀತಿಶಾಸ್ತ್ರ. ಆರನೇದು ಸಮಾಜಶಾಸ್ತ್ರ. ಅಂದರೆ ನೀತಿಶಾಸ್ತ್ರಕ್ಕೂ ಸಮಾಜಶಾಸ್ತ್ರಕ್ಕೂ ಏನಪ್ಪ ವ್ಯತ್ಯಾಸ ಅಂತಂದರೆ, ನೀತಿಶಾಸ್ತ್ರದಲ್ಲಿ ನಾವು ಸ್ವಧರ್ಮೀಯರು ಒಟ್ಟಾಗಿ ಬದುಕೋದು, ಜೊತೆಗೆ ಇತರೆ ಜೀವಿಗಳು, ಮಾನವನನ್ನು ಹೊರತುಪಡಿಸಿಯೂ ಕೂಡ ಇತರೆ ಜೀವಿಗಳ ಜೊತೆಗೆ ನಾವು ಹೇಗೆ ಬದುಕಬೇಕು, ಇದನ್ನೆಲ್ಲ ಹೇಳ್ಕೊಡ್ತಕ್ಕಂಥದ್ದು ನೀತಿಶಾಸ್ತ್ರ. ಒಟ್ಟಾರೆ ಜೀವನಕ್ಕೆ ಬೇಕಾದಂಥ ನೈತಿಕ ಮೌಲ್ಯಗಳನ್ನು ಕಲಿಸ್ತಕ್ಕಂಥದ್ದು ನೀತಿಶಾಸ್ತ್ರ. ಸಮಾಜಶಾಸ್ತ್ರ ಅಂದರೆ ಇತರೆ ಬಂಧುಗಳ ಜೊತೆಗೆ, ಅಂದರೆ ನಮ್ಮ ಧರ್ಮೀಯರಲ್ಲದ ಪರಧರ್ಮೀಯರ ಜೊತೆಗೆ ನಾವು ಹೇಗೆ ಬದುಕಬೇಕು ಅದನ್ನು ಕೂಡ ಒಂದು ತನ್ನ ಧರ್ಮ ಹೇಳ್ಕೊಡ್ಬೇಕಾಗತ್ತೆ. ಯಾಕೆಂದರೆ ತನ್ನ ಒಂದು ಧರ್ಮ ಈ ಇಡೀ ಜಗತ್ತನ್ನೇ ಒಂದು ಮನೆ ಅಂತ ಭಾವಿಸಿದ್ರೆ ಅಥವಾ ಒಂದು ಕುಟುಂಬ ಅಂತ ಭಾವಿಸಿದ್ರೆ, ಮತ್ತೊಂದು ಧರ್ಮ ನನ್ನ ಧರ್ಮವೇ ಶ್ರೇಷ್ಠ, ಇನ್ನು ಬಾಕಿಯವ್ರನ್ನೆಲ್ಲ ಕೊಲ್ಲಬಹುದು ಅಂತ ಹೇಳ್ಬೋದು. ಅಂದರೆ ಇದು ಆ ಧರ್ಮದ ಸಮಾಜಶಾಸ್ತ್ರ ಆಗೋಗ್ಬಿಡುತ್ತೆ. ಆದ್ದರಿಂದ ಸಮಾಜಶಾಸ್ತ್ರ ಕೂಡ ಬಹಳ ಮುಖ್ಯ. ಸೋಷಿಯಲ್ ಎಥಿಕ್ಸ್ ಅಂತ ಹೇಳ್ತಾರೆ ಅಥವಾ ಸೋಷಿಯಾಲಜಿ ಅಂತ ಕರಿಬೋದು. ಈ ಸಮಾಜಶಾಸ್ತ್ರ ಅದು ಬಹಳ ಮುಖ್ಯ. ಆಮೇಲೆ ಒಂದು ಧರ್ಮಕ್ಕೆ ಅರ್ಥಶಾಸ್ತ್ರ ಕೂಡ ಬೇಕು. ಹೇಗೆ ಗಳಿಸಬೇಕು, ಹೇಗೆ ಬಳಸಬೇಕು. ಯಾಕೆಂದರೆ ಹಣವನ್ನು ಗಳಿಸುವ ಮಾರ್ಗ ಇದೆಯಲ್ಲ, ಅದು ಬಹಳ ಮುಖ್ಯ. ಹೇಗೆಗೋ ಗಳಿಸಿ, ನೀನು ಬೇಕಾದ ಮಾಡು, ನೀನು ಪ್ರಾರ್ಥನೆಗೆ ಬಂದ್ಬಿಟ್ರೆ ನಿನ್ನ ಪಾಪ ಎಲ್ಲ ಮಾಫ್ ಅನ್ನುವಂಥ ಧರ್ಮಗಳಿದ್ದಾವೆ. ಆದರೆ ನಿಜವಾದ ಧರ್ಮ, ಅದರಲ್ಲೂ ಬಸವ ಧರ್ಮ, ಯಾವ ಸಮಾಜ ಯಾವ ಅರ್ಥಶಾಸ್ತ್ರವನ್ನು ಹೇಳುತ್ತೆ, ಹೇಗೆ ಗಳಿಕೆಯ ಮಾರ್ಗವನ್ನು ಹೇಳುತ್ತೆ.
ಇನ್ನು ಇವೆಲ್ಲವನ್ನೂ ಒಳಗೊಂಡು ಜೀವನ ಮಾಡ್ತಕ್ಕಂಥ ಒಂದು ವಿಧಾನ ಇರ್ತದೆ, ಸಂಸ್ಕೃತಿ, ಕಲ್ಚರ್ ಅಂತ ಹೇಳ್ತಾರೆ. ಪ್ರತಿಯೊಂದು ಧರ್ಮಕ್ಕೆ ತನ್ನದೇ ಆದಂಥ ಒಂದು ಸಂಸ್ಕೃತಿ ಇರುತ್ತೆ. ಇದು ಎಂಟನೇ ಲಕ್ಷಣ, ಸಂಸ್ಕೃತಿ, ಕಲ್ಚರ್ ಅಂತ ಹೇಳ್ತಾರೆ. ಇನ್ನು ಒಂಬತ್ತನೇದು ಪರಂಪರೆ, ಹೆರಿಟೇಜ್ ಅಂತ ಹೇಳ್ತಾರೆ. ಅಂದರೆ ಪ್ರತಿಯೊಂದು ತ ಧರ್ಮಕ್ಕೂ ಕೂಡ ತನ್ನದೇ ಆದಂತಹ ಒಂದು ಪರಂಪರೆ ಇರಬೇಕು. ಅದು ಸಂಸ್ಕೃತಿ ಆಗುತ್ತೆ, ಆ ಧರ್ಮದ ಸಂಸ್ಕೃತಿ ಆಗುತ್ತೆ. ಎಲ್ಲ ಧರ್ಮಕ್ಕೂ ಒಂದೇ ಸಂಸ್ಕೃತಿ ಇರೋದಿಲ್ಲ. ಪ್ರತಿಯೊಂದು ಧರ್ಮದ ಸಂಸ್ಕೃತಿ ಆಯಾ ಯಾವ ಧರ್ಮ ಹುಟ್ಟಿದೆಯೋ ಆ ಮಣ್ಣಿನ ಸಂಸ್ಕೃತಿ ಆಗಿರುತ್ತೆ ಸಾಮಾನ್ಯವಾಗಿ. ಅದರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಕೆಲವನ್ನ ಮಾರ್ಪಡಿಸಿಕೊಂಡು ತನ್ನದೇ ಆದಂಥ ಒಂದು ಸಂಸ್ಕೃತಿಯನ್ನು ರೂಪಿಸಿಕೊಂಡಿರ್ತದೆ ಪ್ರತಿಯೊಂದು ಧರ್ಮವು. ಅಂದರೆ ಇದಕ್ಕೆ ಕಲ್ಚರ್ ಅಂತ ಹೇಳ್ತಾರೆ. ಆಮೇಲೆ ಹೆರಿಟೇಜ್ ಅಂದರೆ ಈ ಎಲ್ಲವನ್ನೂ ಸಂಸ್ಕಾರದಿಂದ ಹಿಡ್ಕೊಂಡು ನೀತಿಶಾಸ್ತ್ರದವರೆಗೆ, ಸಂಸ್ಕೃತಿಯವರೆಗೆ ಎಲ್ಲವನ್ನೂ ಅದನ್ನು ಉಪದೇಶ ಮಾಡಿ ಆಚರಿಸಿ ತೋರಿಸಿದ ಒಂದು ಪರಂಪರೆ ಬೇಕಾಗುತ್ತೆ. ಈಗ ನಮ್ಮ ಧರ್ಮದ ಬಗ್ಗೆ ಬೇಕಾದಷ್ಟು ಮಾತಾಡ್ತೀವಿ, ಪರಂಪರೆನೇ ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗತ್ತೆ? ಅದು ಧರ್ಮ ಅನ್ನಿಸ್ಕೊಳ್ಳಲ್ಲ ಅವಾಗ. ಅದೊಂದು ಯಾವುದೋ ಒಂದು ಥಿಯರಿ ಆಗುತ್ತೆ, ಪ್ಲೇಟೋ ಥಿಯರಿ, ಅರಿಸ್ಟಾಟಲ್ ಥಿಯರಿ, ಅಥವಾ ರಾಮಾನುಜಾಚಾರ್ಯರ ಅದ್ವೈತ ಸಿದ್ಧ ವಿಶಿಷ್ಟಾದ್ವೈತ ಸಿದ್ಧಾಂತ, ಶಂಕರಾಚಾರ್ಯರ ಅದ್ವೈತ ಸಿದ್ಧಾಂತ. ಹೀಗೆ ಆ ಸಿದ್ಧಾಂತಗಳಿದ್ದರೆ ಅಷ್ಟೇ ಸಾಕಾಗೋದಿಲ್ಲ, ಒಂದು ಪರಂಪರೆ ಬೇಕಾಗ್ತದೆ ಅದಕ್ಕೆ. ಅಂದರೆ ಸಾವಿರಾರು ಜನ ಒಂದಷ್ಟು ಆ ಧರ್ಮ ಸ್ಥಾಪನೆ ಆದಾಗಿನಿಂದ ಇಲ್ಲಿಯವರೆಗೆ ಅನುಸರಣೆ ಮಾಡಿಕೊಂಡು ಬಂದು ಅದರಲ್ಲಿ ಮುಕ್ತಾತ್ಮರಾದಂತಹ, ಉದ್ಧರಿಸಲ್ಪಟ್ಟಂತಹ ಆತ್ಮಗಳಿರುವಂತಹ ಒಂದು ಭವ್ಯ ಪರಂಪರೆ ಬೇಕಾಗ್ತದೆ. ಅದಕ್ಕೆ ಹೆರಿಟೇಜ್ ಅಂತ ಕರೀತಾರೆ. ಇನ್ನು ಹತ್ತನೇದು, ಇವೆಲ್ಲವನ್ನೂ ಒಳಗೊಂಡಂತಹ ಒಂದು ಸಾಹಿತ್ಯ ಗ್ರಂಥ ಬೇಕಾಗುತ್ತೆ. ಧರ್ಮಗ್ರಂಥ ಅಂತ ಕರಿತೀವಿ ಅಥವಾ ಧರ್ಮ ಸಾಹಿತ್ಯ ಅಂತ ಹೇಳೋಣ, ಅದು ಇರಬೇಕಾಗತ್ತೆ. ಒಂದು ಧರ್ಮಕ್ಕೆ ತನ್ನದೇ ಆದಂಥ ಒಂದು ಧರ್ಮ ಗ್ರಂಥ ಬೇಕಾಗುತ್ತೆ, ಧರ್ಮ ಸಾಹಿತ್ಯ ಬೇಕಾಗ್ತದೆ. ಇದು ಹತ್ತನೇ ಲಕ್ಷಣ. ಹನ್ನೊಂದನೇ ಲಕ್ಷಣ ಒಂದಿದೆ, ಅದು ಧರ್ಮಗುರು. ಇವೆಲ್ಲವನ್ನೂ ಹೇಳಿಕೊಟ್ಟಂತಹ ಧರ್ಮಗುರು ಬೇಕಾಗ್ತಾನೆ. ಸಂಘಟನೆ ಮಾಡಿದಂತಹ ಆ ಧರ್ಮವನ್ನು ಸರಿಯಾಗಿ ಸ್ಥಾಪನೆ ಮಾಡಿ ಅದನ್ನು ಒಂದು ಒಂದು ದಿವ್ಯ ಮಾರ್ಗದಲ್ಲಿ ನಡೆಸಿ ಕೊಟ್ ನಡೆಸಿ ಮಾರ್ಗದರ್ಶನ ಮಾಡಿ ಅದಕ್ಕೆ ತಾನೇ ಮಂತ್ರಪುರುಷನಾಗಿ, ಮೂಲ ಪುರುಷನಾಗಿ, ಪೂರ್ವಾಚಾರ್ಯಾಗಿ ಅಂತಹ ಒಬ್ಬ ಧರ್ಮಗುರು ಬೇಕಾಗ್ತದೆ. ಅದಕ್ಕೆ ಮಾ ಅಂತಹದ್ದನ್ನು ನಾವು ಧರ್ಮ ಅಂತ ಕರಿಬೋದು.